ನಮಸ್ಕಾರ. ಜ್ಯೋತಿಷದಲ್ಲಿ ಮುಖ್ಯವಾಗಿ ಹಲವಾರು ಜನಕ್ಕೆ ರಾಶಿ ಗೊತ್ತಿರುತ್ತೆ, ಇನ್ನು ಕೆಲವರು ನಕ್ಷತ್ರನೂ ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಲಗ್ನ ಗೊತ್ತಿರುತ್ತೆ. ಕೆಲವೊಮ್ಮೆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಬೇಕು ಅಂದ್ರೆ ನಿಮ್ಮ ಹೆಸರು ಹೇಳ್ತೀರಾ. ನಿಮ್ಮ ಹೆಸರು ಹೇಳಿದ ಕೂಡ್ಲೇನೆ ಪುರೋಹಿತರೇ ನಕ್ಷತ್ರ ಹೇಳಕ್ ಶುರು ಮಾಡ್ಬಿಡ್ತಾರೆ. ಕೆಲವೊಮ್ಮೆ ಅದು ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇನ್ನ ಕೆಲವೊಮ್ಮೆ ಅದು ತಪ್ಪಾಗಿ ಕೂಡ ಇರ್ಬೋದು. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ನಕ್ಷತ್ರಕ್ಕೆ ತಕ್ಕಂತೆ ಹೆಸರು ಇಡ್ತಾ ಇದ್ರು. ಇನ್ನ ಕೆಲವು ಮನೆಗಳಲ್ಲಿ ಆ ಥರ ಇಡ್ತಾ ಇರ್ಲಿಲ್ಲ. ಮನೆ ದೇವರು, ಹಿರಿಯರು, ತಾತ ಮುತ್ತಾತ ಹೆಸರು ಇಡ್ತಾ ಇದ್ರು. ಈ ನಕ್ಷತ್ರದ ಫಲ ಏನು? ನಕ್ಷತ್ರಗಳು ಬಹಳ ದೂರದಲ್ಲಿದೆ, ಎಷ್ಟೋ ಸಾವಿರಾರು ವರ್ಷಗಳ ಬೆಳಕಿನ ದೂರದಲ್ಲಿದೆ ಅಂತ ಹೇಳ್ತೀವಿ. ಆ ನಕ್ಷತ್ರಗಳ ಇನ್ಫ್ಲೂಯೆನ್ಸು, ಪರಿಣಾಮ ಮನುಷ್ಯನ ಮೇಲೆ ಬೀಳುತ್ತೆ ಅಂದ್ರೆ ಜ್ಯೋತಿಷ ಶಾಸ್ತ್ರದಲ್ಲಿ ಈ 27 ನಕ್ಷತ್ರಗಳನ್ನು ಮಾಡಿಟ್ಟಿದ್ದಾರೆ. ಈ 0ಯಿಂದ 360 ಡಿಗ್ರಿ ಏನಿದೆ ಆಕಾಶ ಮಂಡಲ, ಅದನ್ನು ಕಾನ್ಸ್ಟಲೇಷನ್ 27 ನಕ್ಷತ್ರ ಗುಂಪುಗಳು ರೂಲ್ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಅಶ್ವಿನಿಯಿಂದ ಹಿಡಿದು ರೇವತಿ ನಕ್ಷತ್ರದವರೆಗೂ ಇರುತ್ತೆ. ಇವತ್ತಿನಿಂದ ಒಂದೊಂದೇ ನಕ್ಷತ್ರ, ಅದರಲ್ಲಿ ಹುಟ್ಟಿದವರು ಹೇಗಿರ್ತಾರೆ, ಅವರ ಗುಣ ಏನು, ಅವರ ಆರೋಗ್ಯ ಏನು, ಅವರ ಬುದ್ಧಿವಂತಿಕೆ ಏನು, ಅವರ ಹಣಕಾಸಿನ ವಿಷಯ ಏನು, ಎಲ್ಲ ಒಂದೊಂದೇ ತಿಳ್ಕೊಳ್ಳೋಣ ಬನ್ನಿ. ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ ಬರುತ್ತೆ. ಒಂದೊಂದು ನಕ್ಷತ್ರಕ್ಕೆ 4 ಚರಣಗಳು, ಪಾದಗಳು ಅಂತ ಹೇಳ್ತೀವಿ ಇರುತ್ತೆ. ಅಂದ್ರೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರೆಲ್ಲ ಮೇಷರಾಶಿಯವರೇ ಆಗ್ತಾರೆ. ಅಶ್ವಿನಿ ನಕ್ಷತ್ರ 1ನೇ ಪಾದ, 2ನೇ ಪಾದ, 3ನೇ ಪಾದ, 4ನೇ ಪಾದ, ಅವರಷ್ಟು ಜನನು ಕೂಡ ಮೇಷರಾಶಿಯಲ್ಲಿ ಹುಟ್ಟಿದವರಾಗ್ತಾರೆ. ಸರ್, ನಮ್ಗೆ ನಕ್ಷತ್ರ ಗೊತ್ತಿಲ್ಲ, ನಮ್ಗೆ ಹೆಸರು ಬಲದ ಮೇಲೆ ಇಟ್ಬಿಟ್ಟಿದ್ದಾರೆ ಅಂತ ಕೆಲವರು ಹೇಳ್ಬೋದು. ಚು ಚೆ ಚೋ ಲ ಆ ಅಕ್ಷರಗಳಲ್ಲಿ ಇರ್ತಕ್ಕಂಥ ಚೇತನ್ ಅಂತ ಕೆಲವರು ಇಟ್ಕೋತಾರೆ, ಚೇತನ ಅಂತ ಇಟ್ಕೋತಾರೆ, ಸುಂದರೇಶ ಅಂತ ಇಟ್ಕೋತಾರೆ, ಲಕ್ಷ್ಮಿ ಅಂತ ಇಟ್ಕೋತಾರೆ. ಆ ರೀತಿ ಹೆಸರಿನ ಮೇಲೆ ಹೋದ್ರೆ ಚು ಚೇ ಚೋಲ ಅನ್ನುವ ಅಕ್ಷರಗಳು ಬರುತ್ತೆ ಮೇಷರಾಶಿಗೆ, ಅಶ್ವಿನಿ ನಕ್ಷತ್ರಕ್ಕೆ. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ಹೇಗಿರ್ತಾರೆ? ಸಾಮಾನ್ಯವಾಗಿ ಗಂಡು ಮಕ್ಕಳಾದ್ರೆ ನೋಡಕ್ ಚೆನ್ನಾಗಿರ್ತಾರೆ, ಕಣ್ಣು ಬಹಳ ಚೆನ್ನಾಗಿರುತ್ತೆ, ಹಣೆ ಸ್ವಲ್ಪ ದೊಡ್ಡದಾಗಿರುತ್ತೆ, ಮೂಗು ಕೂಡ ಸ್ವಲ್ಪ ದೊಡ್ಡದಾಗಿರುತ್ತೆ. ಜೊತೆಗೆ ಬುದ್ಧಿವಂತರು, ಅಂದ್ರೆ ಚುರುಕು ಬುದ್ಧಿ ಅಂತ ಹೇಳ್ತಾರಲ್ಲ, ನೋಡಿದ ತಕ್ಷಣ ಚುರುಕಾಗಿರ್ತಕ್ಕಂಥ ಬುದ್ಧಿ, ಆಕರ್ಷಣೆ ಚೆನ್ನಾಗಿರುತ್ತೆ. ಸ್ವಲ್ಪ ಹೆಣ್ಮಕ್ಳು ಅಂದ ಚಂದವಾಗಿ ಕೂಡ ಇರ್ತಾರೆ. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ಬೇರೆಯವರಿಗೆ ಭರವಸೆ, ಧೈರ್ಯ ಕೊಡುವಂತವರಾಗಿರ್ತಾರೆ. ಅವ್ರಿಗೆ ಸ್ವಲ್ಪ ನಂಬಿಕೆ ಹೆಚ್ಚಾಗಿರ್ತಕ್ಕಂಥ ಒಂದು ಕ್ಯಾರೆಕ್ಟರ್ಸು. ಸಾಮಾನ್ಯವಾಗಿ ಉಡುಗೊರೆ ಕೊಡೋದು ಯಾರಿಗಾರು, ಅಥವಾ ಯಾರು ಹೊರಗಡೆ ಕರ್ಕೊಂಡೋಗಿ ಎಲ್ಲ ತೋರಿಸ್ಬೇಕು ಅನ್ನೋದು, ಈ ರೀತಿ ವಿಶೇಷವಾಗಿ ಅವರಲ್ಲಿ ಕೆಲವು ಗುಣಗಳಿರುತ್ತೆ.
ಪ್ರಯಾಣ ಮಾಡಕ್ ಬಹಳ ಇಷ್ಟಪಡುವಂತಹ ಒಂದು ಕ್ಯಾರೆಕ್ಟರ್ಸು. ಈ ಆಧ್ಯಾತ್ಮಿಕ ಚಿಂತನೆ ಕೂಡ ಅವರಲ್ಲಿ ಬಹಳ ಹೆಚ್ಚಾಗಿರುತ್ತೆ. ದೇವಸ್ಥಾನಕ್ಕೆ ಹೋಗೋದು ಅಥವಾ ಪೂಜೆ ಪುನಸ್ಕಾರಗಳಲ್ಲಿ ಭಾಗವಹಿಸೋದು. ಅವ್ರು ಯಾವುದೇ ರಿಲಿಜಿಯನ್ ಅವರಾಗ್ಲಿ, ಆ ರಿಲಿಜಿಯನ್ ತಕ್ಕಂತೆ, ಆ ಧರ್ಮಕ್ಕೆ ತಕ್ಕಂತೆ ತಮ್ಮನ್ನು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಒಳಪಡಿಸ್ಕೋತಾರೆ. ದೇವ್ರನ್ನ ಖಂಡಿತ ನಂಬ್ತಾರೆ. ಆದ್ರೆ ಎಲ್ಲಾ ರೀತಿ ಒಂಥರ ರಿಚುವಲ್ಸ್ ಅಂತೀವಲ್ಲ, ಗಂಟೆ ಹೊಡ್ಕೊಂಡಿರೋ ಪೂಜೆ ಮಾಡೋಣ ಅಂದ್ರೆ ಮಾಡಲ್ಲ. ದೇವಸ್ಥಾನಕ್ಕೆ ಹೋಗ್ತಾರೆ, ದೇವರ ಭಕ್ತಿ ಖಂಡಿತ ಇರುತ್ತೆ ಅವರಿಗೆ. ಸಾಮಾನ್ಯವಾಗಿ ಮನೆಯವ್ರ ಮೇಲೆ ಬಹಳ ಪ್ರೀತಿ ವಿಶ್ವಾಸ ಇಟ್ಟಿರ್ತಾರೆ. ಕೆಲವೊಮ್ಮೆ ಒಂಥರ ಏಕ್ಮಾರ್ ದೋತು ಕೂಡ ಅಂತಾರಲ್ಲ, ಆ ಥರ ಕೋಪ ಕೂಡ ಮಾತಾಡ್ಬಿಡ್ತಾರೆ. ಹೆಣ್ಮಕ್ಳಾದ್ರೆ ಇವರಲ್ಲಿ ಸುಮಾರು 21ರಿಂದ 24, 25 ವಯಸ್ಸಷ್ಟೊತ್ತಿಗೆ ಮದುವೆ ಆಗುತ್ತೆ. ಗಂಡು ಮಕ್ಕಳಾದ್ರೆ 25ರಿಂದ 30 ವಯಸ್ಸೊಳಗಡೆ ಮದುವೆ ಆಗುವಂತಹ ಯೋಗ ಇದೆ. ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದಂತಹ ಗಂಡು ಮಕ್ಕಳ ಗುಣ ಹೇಗಿರುತ್ತೆ ಅಂತ ನಾನು ಹೇಳಿದೆ. ನೋಡಕ್ಕೆ ಸ್ವಲ್ಪ ಸಮಾಧಾನವಾಗಿ ಕಾಣ್ತಾರೆ, ಸಮಾಧಾನನ ಇಷ್ಟಪಡ್ತಾರೆ. ಆದ್ರೆ ಕೋಪ ಬಂದ್ಬಿಟ್ರೆ ನಾನು ಹೇಳಿದ್ನಲ್ಲ, ಏಕ್ಮಾರ್ ದೋತು ಕೂಡ ಅಂತ, ಅಷ್ಟು ಗಲಾಟೆ ಮಾಡುವಂತಹ ಸ್ವಭಾವ ಅವರಲ್ಲಿರುತ್ತೆ. ಒಂಥರ ಎಕ್ಸ್ಟ್ರೀಮಿಟೀಸ್ ಅಂತ ಹೇಳ್ತೀವಿ, ಅತಿವೃಷ್ಟಿ ಅನಾವೃಷ್ಟಿ ಅಂತ ಒಂದು ಗಾದೆ ಇದೆ. ಆ ರೀತಿ ಕೆಲವೊಮ್ಮೆ ಬಹಳ ನಂಬಿಡ್ತಾರೆ, ಇಲ್ಲಾಂದ್ರೆ ಯಾರನ್ನೂ ನಂಬೋದಿಲ್ಲ. ಅದು ಕೂಡ ಕೆಟ್ಟದ್ದು. ಏನೇ ಕೆಲಸ ಕೊಟ್ಟು ಕೂಡ ಮಾಡುವಂತಹ ಧೈರ್ಯ, ಬುದ್ಧಿ ಎರಡು ಕೂಡ ಇಟ್ಕೊಂಡಿರ್ತಕ್ಕಂಥವ್ರು. ಸಾಮಾನ್ಯವಾಗಿ ಪೊಲೀಸಲ್ಲಿರೋರು, ಮಿಲಿಟರಿಯಲ್ಲಿರೋರು, ಸೆಕ್ಯೂರಿಟಿಯಲ್ಲಿರೋರು, ಅಕೌಂಟ್ಸಲ್ಲಿರೋರು, ಆಡಿಟಿಂಗಲ್ಲಿರೋರು, ಮಾರ್ಕೆಟಿಂಗಲ್ಲಿರೋರು, ಸೇಲ್ಸಲ್ಲಿರೋರು, ಈ ರೀತಿ ಇರೋರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರಾಗಿರ್ತಾರೆ. ಬೇರೆಯವರು ಸುಲಭವಾಗಿ ಅವ್ರನ್ನ ಇನ್ಫ್ಲೂಯೆನ್ಸ್ ಮಾಡೋಕ್ಕಾಗಲ್ಲ. ಅಂದ್ರೆ ಎಲ್ಲಾರ ಮಾತು ಇವನು ಕೇಳ್ತಾನೆ ಅಂತ ಕೆಲವರು ಹೇಳ್ತಾರೆ, ಬಟ್ ಎಲ್ಲಾರ ಮಾತು ಕೇಳ್ದವ್ರಂಗೆ ಇರ್ತಾರೆ, ಬಟ್ ಅದನ್ನ ಮಾಡಲ್ಲ. ತನ್ನದೇ ಆದಂತ ಒಂದು ಸ್ವಭಾವ ಇರುತ್ತೆ, ಅದ್ರ ಪ್ರಕಾರ ಅದನ್ನ ಮಾಡ್ತಾರೆ. ಒಳ್ಳೆ ಅಭ್ಯಾಸ ಆಗ್ಲಿ ದುರಭ್ಯಾಸ ಆಗ್ಲಿ ಅದನ್ನ ತೀವ್ರವಾಗಿ ನಂಬಿಡ್ತಾರೆ. ಸಾಮಾನ್ಯವಾಗಿ ಅಶ್ವಿನಿ ನಕ್ಷತ್ರದವನು ಚಿಕ್ಕ ವಯಸ್ಸಿಂದಾನೇ ದೇವರು ದಿಂಡ್ರು ಆಧ್ಯಾತ್ಮಿಕ ಚಿಂತನೆ ಅಂದ್ರೆ ಅದರಲ್ಲೇ ಹೋಗ್ತಾರೆ. ಇಲ್ಲ ಸ್ನೇಹಿತರ ಜೊತೆ ಸೇರ್ಕೊಂಡು ದುರಭ್ಯಾಸ ಕಲ್ತ್ಬಿಟ್ರೆ ಅದರಿಂದ ಹೋಗ್ಬಿಡ್ತಾರೆ. ಸ್ವಲ್ಪ ಎಲ್ಲ ವಿಷಯನೂ ಗೊತ್ತಿರ್ತಕ್ಕಂಥ ಕ್ಯಾರೆಕ್ಟರ್ಸೇ, ಜಾಕ್ ಆಫ್ ಆಲ್ ಅಂತ ಹೇಳ್ತಾರೆ ಇಂಗ್ಲಿಷಲ್ಲಿ. ಏನೇ ಕೊಟ್ಟರು ಮಾಡೋ ಒಂದು ಕೆಪಾಸಿಟಿ ಇರ್ತಕ್ಕಂಥ ಕ್ಯಾರೆಕ್ಟರ್ಸು. ಕಲೆ, ಸಿನಿಮಾ, ಸಂಗೀತ, ನಾಟಕ ಇದರಲ್ಲೆಲ್ಲ ಕೂಡ ಹೆಚ್ಚಿನ ಆಸಕ್ತಿ ಇರ್ತಕ್ಕಂಥವ್ರು. ಮನೆಯನ್ನ ಬಹಳ ಇಷ್ಟಪಡ್ತಾರೆ. ಮನೆಯಿಂದ ದೂರ ಇರೋದಕ್ಕೂ ಆಗಲ್ಲ. ಒಂಥರ ನೇಟಿವ್ಸ್ ಅಂತ ಹೇಳ್ತೀವಿ, ಮಣ್ಣಿನ ಮಗ ಅಂತ ನಾವು ಕನ್ನಡದಲ್ಲಿ ಏನ್ ಹೇಳ್ತೀವಿ. ಬೇರೆ ಊರಿಗೆ ಹೋದ್ರು ಕೂಡ ಮನೆಯ ಚಿಂತನೆ ಹೆಚ್ಚಾಗಿರ್ತದೆ ಇವರಲ್ಲಿ. ಆರೋಗ್ಯದ ವಿಚಾರ ಬಂದಾಗ ಸ್ವಲ್ಪ ಅವರು ತಲೆನೋವು, ಪಿತ್ತ, ENT problems ಅಂತ ಹೇಳ್ತೀವಿ, ಅದನ್ನ ಗಮನ ತಗೋಬೇಕಾಗತ್ತೆ. ಸ್ವಲ್ಪ ಕಫದ ಮೈ ಇರೋದ್ರಿಂದ ಸ್ವಲ್ಪ ಬೆಚ್ಚಗೆ ಬಟ್ಟೆ ಹಾಕೊಳ್ಳೋದು ಉತ್ತಮವಾಗಿರುತ್ತೆ.
ಕೆಲಸ ಕಾರ್ಯದ ವಿಚಾರದಲ್ಲಿ ನಾನು ಸಾಮಾನ್ಯವಾಗಿ ಎಕ್ಸ್ಟ್ರೋವರ್ಟ್ ಅಂತ ಹೇಳ್ತಾರೆ ಇಂಗ್ಲಿಷಲ್ಲಿ, ಅಂದ್ರೆ ಪ್ರಾಪಂಚಿಕ ವಿಚಾರದಲ್ಲಿ ಹೆಚ್ಚಿನ ಆಸಕ್ತಿ ಇರ್ತಕ್ಕಂಥವ್ರು, ಓಡಾಡೋರು, ಒಂದೇ ಕಡೆ ಕೂತಿರೋರಲ್ಲ, ಓಡಾಡ್ಕೊಂಡು ಮಾಡುವಂಥ ಕೆಲಸ ಎಲ್ಲ ಕೂಡ ಇವ್ರಿಗೆ ಚೆನ್ನಾಗಿ ಆಗ್ಬರುತ್ತೆ. ಹೆಣ್ಣು ಮಕ್ಕಳು, ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದಂಥ ಹೆಣ್ಣು ಮಕ್ಕಳು ಹೇಗಿರ್ತಾರೆ? ಸ್ವಲ್ಪ ಈ ಗದ್ದದ ಪೋರ್ಷನ್ ಚಿಕ್ಕದಾಗಿರುತ್ತೆ, ಮೂಗು ಉದ್ದಕ್ಕಿರುತ್ತೆ, ಹಣೆ ಹೆಣ್ಣು ಮಕ್ಕಳ ಮುಖಕ್ಕೆ ಎಷ್ಟು ಅಗಲ ಇರಬೇಕೋ ಅದಕ್ಕಿಂತ ಸ್ವಲ್ಪ ಅಗಲವಾಗಿರ್ತಕ್ಕಂಥ ಹಣೆ ಅವರಲ್ಲಿ ಇರುತ್ತೆ. ಒಂಥರ ಆಕರ್ಷಕವಾದಂತಹ ಒಂದು ಲುಕ್ ಇರುತ್ತೆ. ನೋಡಿದ್ರೆ ಇನ್ನೊಂದ್ಸಲ ನೋಡೋಣ ಏನಪ್ಪ ಚೆನ್ನಾಗಿ ಕಾಣ್ತಾರಲ್ಲ ಅಂತ ಆ ರೀತಿ ಲುಕ್ ಇರುತ್ತೆ. ಮಾತು ಬೇಗ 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 ಮಾತಾಡುವಂತಹ ಒಂದು ಗುಣ ಇರುತ್ತೆ. ಕೆಲವರು ಮಾತಲ್ಲಿ ನಿಧಾನಕ್ಕೆ ರಾಗ ಹೇಳ್ಕೊಂಡು ಮಾಡ್ತಾರೆ, ಆದ್ರೆ ಇವರು ಅಶ್ವಿನಿ ನಕ್ಷತ್ರದ ಹೆಣ್ಣುಮಕ್ಕಳು ಸ್ವಲ್ಪ ಬೇಗ ಮಾತಾಡುವಂತಹ ಸ್ವಭಾವ ಇರುತ್ತೆ. ಒಳ್ಳೆ ಮಾತು, ಒಳ್ಳೆ ವಾಕ್ಚಾತುರ್ಯ ಇರ್ತಕ್ಕಂಥವ್ರು, ಎಲ್ಲರಲ್ಲೂ ಸ್ನೇಹಪೂರ್ವಕವಾಗಿರ್ತಕ್ಕಂಥ ಗುಣ ಇರ್ತಕ್ಕಂಥವ್ರು. ಕೆಲವೊಮ್ಮೆ ನಾನು ಹೇಳಿದ್ನಲ್ಲ, ಅಶ್ವಿನಿ ನಕ್ಷತ್ರಕ್ಕೆ ಸ್ವಾಭಾವಿಕವಾಗಿರುವಂಥ ಗುಣ ಇವ್ರಿಗೂ ಇರುತ್ತೆ. ಅತಿವೃಷ್ಟಿ ಅನಾವೃಷ್ಟಿ, ಒಂದು ಕಡೆ ಹೋದ್ರೆ ಎಲ್ಲರನ್ನೂ ಆಕರ್ಷಣೆ ಮಾಡ್ತಾರೆ, ಬೇಡ ಅಂದ್ಬಿಟ್ರೆ ಆ ಕಡೆ ತಿರುಗೇ ನೋಡೋದಿಲ್ಲ, ಆ ರೀತಿ ಗುಣ ಇರುತ್ತೆ. ಅದನ್ನ ಸ್ವಲ್ಪ ಅವರು ಸರಿಪಡಿಸ್ಕೋಬೇಕಾಗುತ್ತೆ. ವಿದ್ಯಾಭ್ಯಾಸದ ವಿಚಾರ ಬಂದಾಗ marketing, management, teaching, psychology, journalism, ಈ ರೀತಿ ಜನಸಂಪರ್ಕವಾದ ಕೆಲಸಗಳಲ್ಲಿ ಬಹಳ ಹೆಚ್ಚಿನ ಹೆಸರು ಪಡೀತಾರೆ. ಸುಮಾರು 23, 24ನೇ ವಯಸ್ಸಿನ ನಂತರ 28 ವಯಸ್ಸು ಒಳಗಡೆ ಮದುವೆ ಆಗುತ್ತೆ. ಕೆಲವರಿಗೆ ಪ್ರೇಮ ವಿವಾಹ ಆಗುವಂತಹ ಯೋಗ ಇದೆ. ಬಹಳ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆದ್ರೆ, 20 ವಯಸ್ಸು ಮುಂಚೆ ಆದ್ರೆ ಅದು ಸಾಮಾನ್ಯವಾಗಿ ಅಂತ ಮದುವೆಗಳು ಚೆನ್ನಾಗಿರೋದಿಲ್ಲ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ತಲೆ ಕೆಡಿಸ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಏನೂ ಇಲ್ಲ ಅಂದ್ರೂ ಕೂಡ ಡಾಕ್ಟರ್ ನಿಮ್ಗೆ ಏನಿಲ್ಲ ತಲೆ ಕೆಟ್ಟೋಗಿದೆ, ಒಂದು ರೆಸ್ಟ್ ತಗೊಳ್ಳಿ, ಸ್ಟ್ರೆಸ್ ಮಾಡ್ಕೋಬೇಡಿ ಅಂತ ಹೇಳ್ತಾರಲ್ಲ, ಆ ತರ ಕ್ಯಾರೆಕ್ಟರ್ಸು. ಊಟ ಮಾಡೋದು, ಚೆನ್ನಾಗಿ ರುಚಿ ರುಚಿಯಾಗಿ ಊಟ ಮಾಡೋದು, ಅಡಿಗೆ ಮಾಡೋದು, ಎಲ್ಲರನ್ನೂ ಕರೆದು ಅದರ ವಿಚಾರನ ಹಂಚ್ಕೊಳ್ಳೋದು, ಈ ರೀತಿ ಜನಸಂಪರ್ಕವಾದ ವಿಚಾರಗಳಲ್ಲಿ ಬಹಳ ಹೆಚ್ಚಿನ ಆಸಕ್ತಿ ಇರ್ತಕ್ಕಂಥವ್ರಾಗಿರ್ತಾರೆ. ಹೆಣ್ಮಕ್ಳು ಅಡಿಗೆ ಮಾಡ್ಬೇಕಾದ್ರೆ ಸ್ವಲ್ಪ ಬೆಂಕಿ ಹತ್ರ ಹುಷಾರಾಗಿರ್ಬೇಕಾಗುತ್ತೆ. ಯಾಕಂದ್ರೆ ಇವ್ರಿಗೆ ಸಣ್ಣ ಪುಟ್ಟ ಸೈಲೆನ್ಸರಲ್ಲಿ ಸುಟ್ಕೊಳ್ಳೋದು, ಎಣ್ಣೆ ಮೈ ಮೇಲೆ ಹಾಕೊಳ್ಳೋದು, ಅಥವಾ ಏಣಿಯಲ್ಲಿ ಸ್ಟೂಲಲ್ಲಿ ಹತ್ತಿದಾಗ ಬಿದ್ದೋಗೋದು, ಇದೆಲ್ಲ ಅವ್ರು ಮಾಡುವಂತಹ ಚಾನ್ಸಸ್ ಇದೆ. ಅಂತ ವಿಚಾರಗಳಲ್ಲಿ ಸ್ವಲ್ಪ ಗಮನ ತಗೋಬೇಕಾಗುತ್ತೆ. ಇವಾಗ ಅಶ್ವಿನಿ ನಕ್ಷತ್ರದ ಮೊದಲನೇ ಪಾದದಲ್ಲಿ ಹುಟ್ಟಿದವರು ಧೈರ್ಯವಂತರು, ಕೋಪಿಷ್ಠರು, ಬೇಗ ಕೆಲಸ ಮಾಡೋರು, ಸ್ಪೀಡಾಗಿ ನಡೆಯೋರು. ಅಶ್ವಿನಿ ನಕ್ಷತ್ರ ಎರಡನೇ ಪಾದದಲ್ಲಿ ಹುಟ್ಟಿದವರು ಬೇರೆಯವರಿಗೆ ಮಾತಾಡಕ್ಕೆ ಅವಕಾಶ ಕೊಡಲ್ಲ. ಫಸ್ಟ್ ಇವರೇ ಎಲ್ಲ ಮಾತಾಡ್ಬಿಡ್ತಾರೆ, ಪ್ರಶ್ನೆನೂ ಇವರೇ ಕೇಳ್ತಾರೆ, ಉತ್ತರನೂ ಇವರೇ ಹೇಳ್ಬಿಡ್ತಾರೆ. ತನ್ನ ಅಂದ ಚಂದದಲ್ಲಿ ಯಾವಾಗ್ಲೂ ಹೆಚ್ಚಿನ ಗಮನ ಇರ್ತಕ್ಕಂಥವ್ರು, ಒಳ್ಳೆ ಬಟ್ಟೆ ಬರೆ ಹಾಕುವಂಥವ್ರು, ದುಡ್ಡು ಕಾಸು ಮುಖ ನೋಡಲ್ಲ. ಅಶ್ವಿನಿ ನಕ್ಷತ್ರ ಮೊದಲನೇ ಪಾದವರು ಸ್ವಲ್ಪ ಜಿಪುಣರಾದ್ರೆ ಎರಡನೇ ಪಾದವರು ಧಾರಾಳವಾಗಿ ಖರ್ಚು ಮಾಡುವಂತ ಒಂದು ಗುಣ ಇರುತ್ತೆ. ಅಶ್ವಿನಿ ನಕ್ಷತ್ರ ಮೂರನೇ ಪಾದವರು ಬುದ್ಧಿವಂತಿಕೆಗೆ ಬಹಳ ಪ್ರಾಧಾನ್ಯತೆ ಕೊಡೋರು, ಮಾತುಕತೆಯಲ್ಲಿ ಬಹಳ ಚತುರರು.
ಎಲ್ಲರಲ್ಲೂ ಕೂಡ ಸಂತೋಷವಾಗಿರೋದಕ್ಕೆ ಒಂದು ಅವಕಾಶ ಮಾಡಿಕೊಡೋರು. ಕೆಲವು ವಿಚಾರಗಳಲ್ಲಿ ತೀರ್ಮಾನ ತಗೊಳಕ್ಕಾಗದೇ ಇರೋರು, ಹೌದಾ ಬೇಕಾ ಬೇಡವಾ, ಇರುತ್ತಾ ಇಲ್ವಾ, ಆ ರೀತಿ ತನ್ನನ್ನೇ ಸಂಶಯ ಪಟ್ಕೊಳ್ಳೋ ಅಂತ ಒಂದು ಕ್ಯಾರೆಕ್ಟರ್ ಆಗಿರ್ತಾರೆ. ಅಶ್ವಿನಿ ನಕ್ಷತ್ರ 4ನೇ ಪಾದದವರು ಸ್ವಲ್ಪ ಮೂಡಿ, ಸೆನ್ಸಿಟಿವ್, ಸೈಲೆಂಟು. 1ನೇ ಪಾದದವ್ರು ಬಹಳ ಧೈರ್ಯವಂತರಾದ್ರೆ ಇವರು ಸ್ವಲ್ಪ ಎಲ್ಲ ಯೋಚನೆ ಮಾಡಿ ಮಾಡಿ ಮಾಡುವಂತರ ಇರ್ತಾರೆ. ಒಟ್ಟಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ಆಕರ್ಷಕವಾಗಿರ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಯಾವುದೇ ಒಂದು ಕೆಲಸ ಮಾಡಬೇಕು ಅಂದ್ರೂ ಕೂಡ ಎಲ್ಲರನ್ನೂ ಕೂಡ ಮಾತಾಡಿಸಿ ಎಲ್ಲರಲ್ಲೂ ಕೂಡ ಸ್ನೇಹ ಪೂರಕವಾದಂಥ ವಿಷಯವನ್ನು ಎಲ್ರಿಗೂ ತೋರಿಸ್ಕೊಡ್ತಾರೆ. ಅವರು ಪ್ರಯಾಣ ಮಾಡಿದಾಗ, ಗಾಡಿ ಓಡಿಸಿದಾಗ ಸ್ವಲ್ಪ ಹುಷಾರಾಗಿದ್ರೆ ಉತ್ತಮವಾದ ಫಲಗಳು ಸಿಗುತ್ತೆ. ಮತ್ತೆ ಭರಣಿ ನಕ್ಷತ್ರ ಆಮೇಲೆ ನೋಡೋಣ.